ಹಾಯ್ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ, bell icon button all button press ಮಾಡೋದನ್ನು ಮರಿಬೇಡಿ. ಭೂಮಿ ಇನ್ನೂ ಚೇತರಿಸ್ಕೊಂಡಿರೋದು ಇಲ್ಲ, ಕಿರ್ಚ್ತಾ ಇರ್ತಾಳೆ ಪಾಪ. ಅಲ್ಲ ಅವಳು ಕಿರ್ಚೋಕೆ ಏನಂತ ಅಂದರೆ ದೇವ್ಯಾನಿ ಮತ್ತು ಅಶ್ವಿನಿ ಅಂಚು ಮೂರು ಜನನೂ ಕೂಡ ಸೇರಿಕೊಂಡು ಪ್ಲ್ಯಾನ್ ಮಾಡಿರ್ತಾರೆ. ಅವಳನ್ನ ಹೇಗಾದರೂ ಮಾಡಿ ಅರ್ಧ ಮೆಂಟ್ಲಾಗಿದ್ದಾಳೆ, ಪೂರ್ತಿ ಮೆಂಟ್ಲು ಮಾಡಿಬಿಟ್ಟು ಅವಳಾಗ ಅವಳೇ ಸೂಯಿಸೈಡ್ ಮಾಡ್ಕೊಳಕ್ಕೆ ಮಾಡಬೇಕು ಅಂತೇಳಿ ಪ್ಲ್ಯಾನ್ ಮಾಡಿರ್ತಾರೆ. ಅದೇ ಪ್ಲ್ಯಾನ್ ಪ್ರಕಾರ ಆವತ್ತು ಅವಳು ಏನು ರಾವಣನ ದಹನ ನಡೀತಿತ್ತು, ಆವತ್ತು ವೇಷ ಧರಿಸ್ಕೊಂಡು ಬಂದಿರೋ ರೌಡಿಗಳು ಅವಳನ್ನ ಕಟ್ಟಾಕಿ ಮುಖ ಮುಚ್ಚಿದ್ರು. ಅದೇ ಥರ ಮುಖವಾಡ ಧರಿಸ್ಕೊಂಡು ಇಬ್ಬರು ಬರ್ತಾರೆ. ಈ ಕಡೆ ಅಜಿತ್ತು ಹಾಲ್ನಲ್ಲಿ ಮಾತಾಡ್ತಾ ಇರ್ತಾನೆ ಸದಾನಂದ್, ಎಲ್ಲಿದ್ರು ಬಿಡಬೇಡಿ ಕಣ್ರಿ ಮಾತ್ರ, ನೋಡಿ ಅನುಮಾನ ಬಂದವ್ರನ್ನೂ ಕೂಡ ಬಿಡಬೇಡಿ, ಇಮ್ಮಿಡಿಯೇಟಾಗಿ ಸ್ಟೇಷನಿಗೆ ಕರ್ಕೊಂಡು ಬಂದು ಮೆಣಸಿನ್ಕಾಯಿ ಹೊಗೆ ಹಾಕ್ಬೇಕು ನೀವು, ಗೊತ್ತಾಯ್ತಲ್ಲ, ಯಾರನ್ನೂ ಬಿಡಬೇಡಿ, ಎಲ್ಲ ಕಡೆ ನಾಕಾಬಂದಿ ಹಾಕಿ ಬಂಧಿಸ್ಬಿಡಿ, ಯಾರ ಏನು ಮನ್ ಬರುತ್ತೋ ಅಲ್ಲೆಲ್ಲ ಹುಡಿಕೊಂಡು ಒದ್ದೊಳಕ್ಕೆ ಹಾಕಿ ಹೇಳ್ತೀನಂತೆ, ಎಲ್ಲೂ ಹೋಗಿರಲ್ಲ ಅವ್ರು, ಇಲ್ಲೇ ಇರ್ತಾರೆ. ಹಾಗಂತಿದ್ದಾಗೇ ಅಜಿತ್ತು ಫೋನಲ್ಲಿ ಹಂಗೆ ತಲೆನಾಗಿರ್ತಾನೆ. ಅಷ್ಟರಲ್ಲಿ ಅಂಜು ಇದ್ದವಳು ಈಚೆಗೆ ಬಂದ್ಬಿಟ್ಟು ತೋಟದೊಳಗೆ ಬಂದು, ಅಮ್ಮ ಇಲ್ಲಿ ಅಜಿತ್ತು ಭಾಳ ಬ್ಯುಸಿ ಇದ್ದಾನೆ, ಈ ಕಡೆ ಕದ್ಲಕ್ಕೆ ಕೂಡ ಆಗ್ತಾಯಿಲ್ಲ ಭೂಮಿ ಕಡೆಗೆ, ಇದು ಒಳ್ಳೆ ಸಮಯ, ಹೋಗಿ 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 ಅಂತ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳಿ ಡನ್ ಅಂತಾಳೆ. ಅಶ್ವಿನಿ ಮತ್ತು ದೇವ್ಯಾನಿ ಇಬ್ಬರು ಕೂಡ ನಡಿ ಹೋಗೋಣ ಅಂತೇಳಿ ಇಬ್ಬರು ಬಿಳಿ ಬಟ್ಟೆ ಹಾಕ್ಕೊಂಡು ಅದೇ ರೀತಿಯಲ್ಲಿ ಮಾಸ್ಕ್ ಹಾಕ್ಕೊಂಡು ಇಬ್ಬರು ಬರ್ತಾರೆ. ಕಿಟಕಿ ಬಡಿತಾರೆ ದಡ ದಡ ದಡನೆ. ಭೂಮಿ ಪಾಪ ಗಾಢವಾಗಿ ನಿದ್ದೆ ಮಾಡ್ತಾ ಇರ್ತಾಳೆ. ನಿದ್ದೆ ಮಾಡ್ತಿದ್ದವಳು ಎಚ್ಚೆತ್ಕೊಂಡು ಯಾರು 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 ಅಂತಾಳೆ. ಸಾಹೇಬ್ರೆ ಸಾಹೇಬ್ರೆ ಅಂತೇಳಿ ಫೋನಲ್ಲಿ ಮಾತಾಡ್ತಾ ಇರ್ತಾಳೆ, ಕೇಳೋದಿಲ್ಲ. ಬಂದು ಕಿಟಕಿ ತೆಗಿತಾಳೆ. ಕಿಟಕಿ ತಕ್ಷಣ ಇಬ್ಬರು ಬಂದು ಅಶ್ವಿನಿ ಮತ್ತು ದೇವಯಾನಿ ಇಬ್ಬರು ಬಂದು ಅವಳು ಕುತ್ತಿಗೆ ಇಸ್ಕಕ್ಕೆ ಬರ್ತಾರೆ. ಸಾಯಿಸ್ತೀವಿ, ನಿನ್ನ ರಕ್ತ ಕುಡಿತೀವಿ, ಬೆಂಕಿಲಿ ಸುಟ್ಟಾಕ್ತೀವಿ, ನಿನ್ನ ಬಿಡೋದಿಲ್ಲ ಬಿಡೋದಿಲ್ಲ ನೋಡು ಅಂತ ಹೇಳಿ ನಟನೆ ಮಾಡ್ತಾ ಅವಳನ್ನ ಬಿಗ್ಗಿಯಾಗಿ ಹಿಡ್ಕೊಳಕ್ ಹೋಗ್ತಾರೆ. ತಕ್ಷಣ ಅವಳು ಬಿಡಿಸ್ಕೊಂಡು ಕಿಟಕಿ ಬಾಗಿಲು ಮುಚ್ಚಿಬಿಟ್ಟು ಸಾಹೇಬ್ರೆ ಸಾಹೇಬ್ರೆ ಅಂತ ಓಡಿ ಕೆಳಗೆ ಬರ್ತಾಳೆ. ಓಡಿ ಕೆಳಗೆ ಬಂದು ಅಜಿತನ್ನ ಬಾ ಚಪ್ಕೊಳ್ತಾಳೆ ಬಿಗ್ಗಿಯಾಗಿ, ಏನು ಮಾಡಿದ್ರು ಬಿಡೋದಿಲ್ಲ. ಅಜಿತ್ತು ಏನಾಯ್ತು ಭೂಮಿ, ಏನಾಯ್ತು ಹೇಳು, ಏನಾಯ್ತು ಹೇಳು. ಸಾಹೇಬ್ರೆ ಅಲ್ಲಿ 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 ರೂಮ್ ಹತ್ರ ರೂಮ್ ಹತ್ರ. ಅವಳು ಹೇಳೋಕೆ ಬಾಯಿ ಬರ್ತಾ ಇಲ್ಲ, ಬಿಗ್ಗಿಯಾಗಿ ಅಪ್ಕೊಳ್ತಾಳೆ. ಅಜಿತನ ಹೇಳ್ತಾ ಇಲ್ಲ. ಸಂಗೀತ ಕೇಳ್ತಾರೆ, ಹೇಳಮ್ಮ ಹೇಳು, ಅದೇನಾಯ್ತು ಹೇಳಮ್ಮ, ಬಿಡು ಸ್ವಲ್ಪ ಅಜಿತನ್ ಬಿಡು, ಏನಾಯ್ತು ಹೇಳು. ಆದ್ರೂ ಬಿಡೋದಿಲ್ಲ ಅವಳು, ಮತ್ತೆ ಹಪ್ಕೊಳ್ತಾಳೆ ಬಿಗ್ಗಿಯಾಗಿ. ಆನಂತರ ಅಜಿತ್ತು ನೋಡು, ನೀನು ಹೇಳಿದ್ರೆ ತಾನೇ ನನಗೆ ಅರ್ಥ ಆಗೋದು, ನೋಡಿ ಅದೇನು ತೋರಿಸ್ತಾಳೆ. ಅಷ್ಟರಲ್ಲಿ ಭೂಮಿ ಚೇತರಿಸ್ಕೊಂಡು ಅಲ್ಲಿ ರಾಕ್ಷಸರು ರಾಕ್ಷಸರಿದ್ದಾರೆ ಸಾಹೇಬ್ರೆ. ಶ್ರವಣ್ಣು ಯಾರದು ರಾಕ್ಷಸರು ಅಂತಳಲ್ಲ, ಅಲ್ಲಿ ಯಾರದು? ಸಂಗೀತನೂ ಕೂಡ ಆಶ್ಚರ್ಯ ಪಡ್ತಾರೆ, ಯಾರದು ರಾಕ್ಷಸರು ರಾಕ್ಷಸರು ಅಂತಳಲ್ಲ. ಸರಿ ಎಲ್ಲರೂ ರೂಮಿಗೆ ಬರ್ತಾರೆ. ರೂಮಿಗೆ ಬಂದು ನೋಡ್ತಾರೆ. ರೂಮಿಗೆ ಬಂದು ಸುತ್ತಲೂ ನೋಡಿದ್ರೆ ಯಾರು ಇರೋದಿಲ್ಲ.
ಇಲ್ಲ ಸಾಹೇಬ್ರೆ, ನಾನು ನಿಜನೇ ಹೇಳ್ತಾ ಇದ್ದೀನಿ, ಬಂದಿದ್ರು ರಾಕ್ಷಸರು, ಇಬ್ಬರು ರಾಕ್ಷಸರು ಬಂದಿದ್ರು, ಭಯಂಕರವಾಗಿದ್ರು ಅವರು, ನನ್ನನ್ನು ಹಿಡ್ಕೊಂಡು ಕಿಟಕಿನಲ್ಲಿ ನನ್ನನ್ನು ಹಿಡ್ಕೊಂಡು ಕೊಲ್ಲೋಕೆ ಬಂದರು ಅಂತಾಳೆ. ಯಾರಮ್ಮ ಅದು, ಯಾರು ಯಾರು ಅಂತೇಳಿ ಎಲ್ಲ ನೋಡ್ತಾರೆ. ಅಷ್ಟರಲ್ಲಿ ಅಜ್ಜಿ ಓಡ್ ಬಂದು, ಏನು ಅಜಿತ, ಸ್ವಲ್ಪ ಏನಾದ್ರು ಪ್ರಜ್ಞೆ ಬಿಡುವ ನಿನಗೆ, ಅಷ್ಟು ಅವಳು ಹುಷಾರಿಲ್ಲ ಏನಿಲ್ಲ, ಹಾಂ ಬಿಟ್ಬಿಟ್ಟು ಬರ್ಬೇಕಿತ್ತೆ ನಾವು ನೀನು ಅಲ್ಲಿಗೆ, ಇರೋಕ್ಕಾಗ್ತಿರ್ಲಿಲ್ಲ ಅವಳ ಜೊತೆ. ಅದಕ್ಕೆ ಅಜಿತ್ ಅಂತಾನೆ, ಇಲ್ಲ ಅಜ್ಜಿ, ನನಗೆ ಯಾವುದೋ ಎಮರ್ಜೆನ್ಸಿ ಕಾಲಿತ್ತು, ಆಗಾಗ ಬಂದೆ ಅಷ್ಟೇ, ಅಷ್ಟರಲ್ಲಿ ಗಾಬರಿ ಬಿದ್ದಿದ್ದಾಳೆ ಸಂಗೀತ ಎಲ್ಲ. ಏನಾಗಲ್ಲ ಸುಮ್ಮನಿರಮ್ಮ, ಏನಾಗಲ್ಲ. ಸರಿ, ಮತ್ತೆ ಎಲ್ಲರೂ ಸೇರಿಕೊಂಡು ಏನು ಮಾಡೋದು, ಸಂಗೀತ ಹೇಳ್ತಾಳೆ, ಏನು ಮಾಡೋದು ಶ್ರವಣ, ಅವಳು ಭೂಮಿ ಸ್ಥಿತಿ ನೋಡೋಕ್ಕಾಗ್ತಾ ಇಲ್ಲ, ಅವತ್ತಿನಿಂದ ಕಣ್ಣು ಮುಚ್ಚಿಲ್ಲ, ಜೊತೆಗೆ ನನ್ನ ಮಗ ಅಜಿತ ಅವಳ ಸ್ಥಿತಿ ನೋಡಿ ಅವನೂ ಕೂಡ ಕಣ್ಣು ಮುಚ್ಚಿಲ್ಲ ಕಣೋ, ಏನು ಮಾಡೋದು ಇದಕ್ಕೆ ಪರಿಹಾರ ಅಂದಾಗ ಶ್ರವಣ, ಅಕ್ಕ ಈಗ ಅಜಿತನೂ ಅಚ್ಚುಕಟ್ಟಾಗಿ ನಿದ್ದೆ ಮಾಡಬೇಕು, ಭೂಮಿನೂ ನೆಮ್ಮದಿಯಾಗಿ ನಿದ್ದೆ ಮಾಡಬೇಕು ಅಂದರೆ ಒಂದೇ ಒಂದು ಪ್ಲ್ಯಾನ್ ಇರೋದು, ಎಲ್ಲ ಆಚೆ ಮಲಗ್ಬಿಡೋಣ ಅಷ್ಟೇ. ಹಾಗಂತಿದ್ದಾಗೇನೆ ಸರಿ ಹಾಗೆ ಮಾಡೋಣ ಅಂತ ಹೇಳಿ ಎಲ್ರಿಗೂ ಕೂಡ ಹಾಸಿಗೆ ಹಾಸೋಕೆ ಅಂತ ಇದು ಮಾಡ್ತಾರೆ. ನಚಿ ಅಜಿತ್ ಜೊತೆ ಸೀಕ್ರೆಟಾಗಿ ಮಾತಾಡ್ತಾನೆ. ಅಜಿತ್ತು ಸತ್ಯಣ್ಣ ಮೂರು ಜನ ಕೂಡ ಸೇರಿಕೊಂಡು. ಅದಕ್ಕೆ ಸಂಗೀತ ಬಂದ್ಬಿಟ್ಟು ಏನು ಅದು ಅಂದಾಗ, ಏನಿಲ್ಲ ಅಮ್ಮ, ಏನೋ ಮಾತಾಡ್ತಾ ಇದ್ದು ಅಷ್ಟೇ, ಈಗ ಹೊರ್ಗಡೆ ಮಲ್ಗೋಣ ಅಂತ ಹೇಳಿ ಮಾತಾಡ್ತಾ ಇದ್ದು ಅಷ್ಟೇ, ಹೊರ್ಗಡೆ ಮಲ್ಗೋಣ, ಈಗ ಪಾಪ್ಸಿಗೆ ಬೆನ್ನೋವು, ಅಜ್ಜಿ ವಯಸ್ಸಾಗಿದೆ, ಈ ಚಳಿನಲ್ಲಿ ಆಚೆ ಮಲಗೋಕ್ಕಾಗಲ್ಲ, ಅವರಿಬ್ಬರಿಗೆ ಮಾತ್ರ ಎಕ್ಸ್ಕ್ಯೂಸ್ ಅಷ್ಟೇ, ಇನ್ನೆಲ್ರಿಗೂ ಆಚೆ ಬೆಡ್ ವ್ಯವಸ್ಥೆ ಮಾಡ್ಬೇಕಿಲ್ಲ, ಇಲ್ಲ ಇಲ್ಲ ದಾರಿ ದಾರಿ ಬಿಡು ದಾರಿ ಬಿಡು ಅಂತಾರೆ. ಇಲ್ಲಿ ಇವನಿಗೆ ಪಾಪ ಅಜಿತಂಗೆ ಸಮಾಧಾನ ಆಗಲ್ಲ, ಕೂಗ್ಕೊಳ್ತಾನೆ. ಆ ಅಂಜನ ಅಶ್ವಿನಿ ಯಾರು ಕಾಣಲ್ಲ, ಅಂಜು ಅಂತ ಕೂಗ್ಕೊಳ್ತಾನೆ. ಅಂಜನ ಬಂತಾಳೆ, ಓ ಏನು ಭಯಪಟ್ಟಿರೋ ಸೀನಾ ಮತ್ತೆ ಅಂತಾಳೆ. ಆದರೂ ಅಲ್ಲಿ ಕಟ್ಕೊಂಡು ಸುಮ್ಮನಾಗ್ತಾನೆ. ಮತ್ತೆ ಅಶ್ವಿನಿ ಕೂಗ್ತಾನೆ. ಅಶ್ವಿನಿ ಬಂದ ತಕ್ಷಣ ಏನು ನೀನೇನಾದರೂ ಅಲ್ಲಿ ಏನಾದರೂ ನೀವಿಬ್ಬರು ಸೇರ್ಕೊಂಡು ಏನಾದರೂ ಮಾಡಿದ್ರ ಈ ಥರ ಪ್ಲ್ಯಾನ್ನ ಅಂದಾಗ ಶ್ರವಣನ ಜೊತೆ, ನೋಡಪ್ಪ ಊರವ್ರು ರೌಡಿ ಯಾರಾದರೂ ಸಿಕ್ಕಿದ್ರು ಸಾಕು, ಆ ರೌಡಿಗಳನ್ನೆಲ್ಲ ವಿಚಾರಿಸುವಾಗ ನನ್ನನ್ನು ಕರೆದು ವಿಚಾರಿಸ್ತಾನಲ್ಲಪ್ಪ ಅಜಿತ ಅಂದಾಗ ಅದಕ್ಕೆ ಶ್ರವಣ ಹೇಳ್ತಾನೆ, ನೋಡು ಪುಟ, ನೀನೇನು ತಪ್ಪು ಮಾಡಿಲ್ಲಲ್ವಾ, ಯಾಕೆ ನೀನು ವರಿ ಮಾಡ್ತೀಯಾ, ಸುಮ್ಮನಿರು, ಧೈರ್ಯವಾಗಿ ನಿಂತ್ಕೊ ಅಂತೇಳಿ ಶ್ರವಣ ಅವಳನ್ನ ಸಮಾಧಾನ ಮಾಡ್ತಾರೆ. ಈ ಕಡೆ ಅಜಿತ್ ನಚಿಕೇತ ಹಾಗೇನೆ ಸತ್ಯಣ್ಣ ಮೂವರು ಕೂಡ ಪ್ಲ್ಯಾನ್ ಮಾಡ್ದಂಗೆ ಅಜಿತನ್ನ ಕಟ್ಟಾಕ್ತಾರೆ. ಅದ್ರ ಮುಂದೆ ಸ್ವಲ್ಪ ಬೆಂಕಿ ಹಾಕ್ತಾರೆ. ಹಾಕ್ಬಿಟ್ಟು ಅಜಿತ ಭೂಮಿ ಭೂಮಿ ಅಂತ ಕೂಗ್ಕೊಳ್ತಾನೆ. ಸಾಹೇಬ್ರೆ ಸಾಹೇಬ್ರೆ ಎಲ್ಲಿದ್ದೀರಾ ಅಂತಿದ್ದಾಗೇನೆ ಇಲ್ಲಿ ಸಂಗೀತ, ಶ್ರವಣ ಏನಾಯ್ತು, ಅಜಿತ ಹಿಂಗೆ ಕೂಗ್ಕೊಳ್ತಾ ಇದ್ದಾನಲ್ಲೋ ಅಂತಿದ್ದಾಗೇನೆ ಎಲ್ಲರೂ ಎದ್ದು ಹುಡಿ ಹುಡಿ ಬರ್ತಾರೆ. ಓಡ್ ಬರ್ತಿದ್ದಾಗೇನೆ ಸಂಗೀತ, ಯಾರು ಕಟ್ಟಾಕ್ತಾರೋ ಅಜಿತ ನಿನ್ನನ್ನ ಅಂತ ಓಡೋಗ್ತಾಳೆ. ಅಷ್ಟೊತ್ತಿಗೆ ಶ್ರವಣ ಹಿಡ್ಕೊಳ್ತಾನೆ, ಸುಮ್ಮನಿರು, ಗಾಬರಿ ಆಗ್ಬೇಡ, ನಚ್ಚಿ ಮತ್ತೆ ಸತ್ಯ ಸೇರಿ ಪ್ಲ್ಯಾನ್ ಮಾಡಿರೋದು, ಭೂಮಿಗೆ ಸ್ವಲ್ಪ ಪ್ರಜ್ಞೆ ಬರಲಿ ಅಂತ ಹೇಳಿ, ಅವಳಿಗೆ ನೆನಪು ಬರ್ತಾ ಇಲ್ಲ, ಹಾಗಾಗಿ ಸುಮ್ಮನಿರು ಹೆದರ್ಕೋಬೇಡ ಅಂತ ಹೇಳಿ ನಿಲ್ಲಿಸ್ಕೊಳ್ತಾನೆ. ಸರಿ ಭೂಮಿ, ಸಾಹೇಬ್ರೆ ನಿಮ್ಗೇನೂ ಆಗಲ್ಲ, ಹೆದರ್ಕೋಬೇಡಿ, ನಾನಿದ್ದೀನಿ ನಾನಿದ್ದೀನಿ, ಹೆದರ್ಕೋಬೇಡಿ, ನಿಮ್ಮ ಹೆಂಡ್ತಿ ನಾನಿದ್ದೀನಿ, ನಿಮ್ಮನ್ನು ನಾನು ಉಳಿಸ್ಕೊಳ್ತೀನಿ. ಅವತ್ತು ಹಿಂಗೆ ಸಾಹೇಬ್ರೆ ನನ್ನನ್ನು ರಾವಣನಿಂದೆ ಕಟ್ಟಾಕಿ ಹೊಗೆಯಿಂದ ನನ್ನನ್ನು ಉಸಿರು ಕಟ್ಟಿಸ್ಬಿಟ್ರು, ಇದೇ ರಾಕ್ಷಸರೇ ಅವ್ರನ್ನ ನೋಡ್ಬಿಟ್ಟು ಇದು ಮುಖವಾಡ ಧರಿಸಿರೋ ಸತ್ಯಣ್ಣನ ನಚ್ಚಿ ನೋಡ್ಬಿಟ್ಟು ಈ ರಾಕ್ಷಸನ ಅವತ್ತ ಕೊಲ್ಲಕ್ಕೆ ಬಂದಿದ್ದು, ನನಗೆ ಉಸಿರು ಕಟ್ತಾ ಇದೆ, ನಮ್ಮ ಅಮ್ಮನ ಭವಿಷ್ಯ ಒಂದು ಕಡೆ, ಆದರೂ ನಮ್ಮ ಅಮ್ಮನ ಕಾಪಾಡಕ್ಕೆ ನೀವಿದ್ದೀರಾ ಅನ್ನೋ ಧೈರ್ಯದಿಂದ ನಾನು ಯಾರೂ ಕಾಪಾಡಕ್ಕೆ ಬರಲ್ಲ ಅಂತ ಸುಮ್ಮನಾಗ್ಬಿಟ್ಟೆ ಸಾಹೇಬ್ರೆ. ನನಗೂ ಹಿಂಗೆ ಆಗಿದ್ದು ಅವತ್ತ, ಉಸಿರು ಕಟ್ತಿತ್ತು, ಸಂಕಟ ಆಗ್ತಿತ್ತು. ಆನಂತರ ಹೋಗ್ತಾಳೆ, ಅತ್ತೆ ಜನ್ಮ ಕೊಟ್ಟವ್ರ ನೀವು, ನೀವಾದರೂ ನನ್ನ ಗಂಡನ ಕಾಪಾಡಬಾರ್ದಾ? ಶ್ರವಣ ಹತ್ರ ಹೋಗ್ತಾಳೆ. ಅಲ್ಲ ದೊಡ್ಡ ಸಾಹೇಬ್ರೆ, ಸೋದ್ರ ಮಾವ ತಂದೆ ಸಮಾನ ಅಂತಾರೆ, ನೀವಾದರೂ ನನ್ನ ಗಂಡನ ಕಾಪಾಡಬಾರ್ದಾ? ಓ ಎತ್ತ ತಂದೆನೇ ಸುಮ್ಮನಿದ್ದಾರೆ, ನಾನು ಯಾಕೆ ಕಾಪಾಡಲಿ ಅಂತಲ್ಲ, ನೀವು ಪೊಲೀಸ್ ಆಫೀಸರು, ಧೈರ್ಯಕ್ಕೆ ಅಂಬಾಸಿಡರ್ ನೀವು, ಇಷ್ಟನಾ ನಿಮ್ಮ ಧೈರ್ಯ? ಸರಿ ತಂದೆ ಹತ್ರ ಹೋಗ್ತಾಳೆ, ರಾಮಣ್ಣ ಹತ್ರ. ಛೀ, ನಾಚಿಕೆ ಆಗಲ್ವ ನಿಮಗೆ? ಅವತ್ತು ರಾಣ ನಿಮ್ಮ ಬಟ್ಟೆ ಎಲ್ಲ ಬಿಚ್ಚಿ ಅವಮಾನ ಮಾಡಿದಾಗ ಇದೇ ನನ್ನ ಗಂಡ ಬಂದು ನಿಮ್ಮನ್ನು ಕಾಪಾಡಿದ್ದು ಗೊತ್ತಾ? ಆನಂತರ ಇಲ್ಲಿ ಬರ್ತಾಳೆ ರಾಕ್ಷಸರ ಹತ್ರ, ಇಬ್ಬರು ವೇಷ ತೆಗಿತಾರೆ. ತೆಗಿತಿದ್ದಂಗೆ ಥೂ ನಾಚಿಕೆ ಆಗಲ್ವಾ ನಿಮಗೆ? ನಚ್ಚಿ ನೀನ ನಿಮ್ಮ ಅಣ್ಣ ಕಣೋ, ಇವರು ಫ್ರೆಂಡ್ ಕಣೋ, ಫ್ರೆಂಡು ನಿನಗೆ ಅಣ್ಣ, ನಾಚಿಕೆ ಆಗಲ್ವಾ ನಿಮಗೆ? ನನ್ನ ಗಂಡನ ಕೊಲ್ಲಕ್ಕೆ ಹೋಗ್ತೀರಾ ಅಂತಿದ್ದಾಗೇ ಅಜಿತ್ ಇದ್ದವನು, ಭೂಮಿ ಅವ್ರದ್ದೇನು ತಪ್ಪಿಲ್ಲ, ನಾನು ಹೇಳಿದೆ, ನಾನು ಹೇಳಿದ್ರಿಂದ ಅವ್ರು ಮಾಡಿದಾರೆ ಅಷ್ಟೇ, ನನ್ನ ಮಾಂಗಲ್ಯ ಭಾಗ್ಯ, ನನ್ನ ಮಾಂಗಲ್ಯ ಭಾಗ್ಯ ನಾನೇ ಕಾಪಾಡ್ಕೊಡ್ತೀನಿ, ನನ್ನ ಗಂಡ ನನ್ನ ಸರ್ವಸ್ವ ಅಂತೇಳಿ ಅವಳೆ ಕಟ್ಟೆಲ್ಲ ಬಿಚ್ಚಿ ಎಲ್ಲ ಇದು ಮಾಡಿ ಇವ್ರನ್ನೆಲ್ಲ ಬೈಯೋಕೆ ಯಾವಾಗ ಶುರು ಮಾಡ್ತಾರೋ ಆಗ ಅಜಿತ್ ನಿಜಾಂಶ ಬಾಯ್ಬಿಡ್ತಾನೆ, ನಾನೇ ಭೂಮಿ ಇದೆಲ್ಲ ಮಾಡಿದ್ದು, ನಿನಗೆ ನೆನಪು ಬರಲಿ ಅಂತ ಹೇಳಿ ಬಾ ಚಪ್ಕೊಳ್ತಾನೆ ಇಬ್ಬರು ಪರಸ್ಪರ ಒಬ್ರಿಗೊಬ್ರು. ಇವು ಅಜಿತು ಎಲ್ಲ ತನಿಖೆ ಮಾಡೋಕ್ಕೆ ಕಳಿಸಿರ್ತಾನೆ. ಆ ತನಿಖೆ ಎಲ್ಲ ಏನೇನು ಶೋಧನೆ ಮಾಡೋಕ್ಕೆ ಕಳಿಸಿದ್ನ ಅದೆಲ್ಲ ರಿಪೋರ್ಟು ಕೂಡ ಬರ್ತದೆ ಇವನ ಹತ್ರಕ್ಕೆ. ವರದಿ ಬರ್ತಿದ್ದಾಗೇನೆ ಆ ವರದಿನಲ್ಲಿ ಮನೆಯವರೇ ಮಾಡಿದ್ದಾರೆ ಕಿಡ್ನ್ಯಾಪ್ ಅನ್ನೋದು ಗೊತ್ತಾಗ್ತದೆ, ಸಾರಿ ಮನೆಯವರೇ ಕಾರಣ ಕೊಲ್ಲಿಕ್ಕೆ ಅನ್ನೋಂಥದ್ದು ಗೊತ್ತಾಗ್ತದೆ. ಆಗ ಇಮ್ಮಿಡಿಯೇಟಾಗಿ ಬರ್ತಾರೆ. ಬರ್ತಿದ್ದಾಗೇ ಒಂದು ದೇವಯಾನಿನ ಹೇಳ್ತಾನೆ, ಅಲ್ಲ ನಮ್ಮನೆಯವರೇ ಈ ಕೆಲಸ ಮಾಡಿದ್ದಾರೆ ಅಂದಾಗ ದೇವಯಾನಿ ಹೇಳ್ತಾಳೆ, ಯಾರಿರ್ಬೋದು ನಮ್ಮನೆಯಲ್ಲಿ ಅಂಥವ್ರು ಯಾರಿದ್ದಾರೆ ಅಂತೇಳಿ ಅನುಮಾನವಾಗಿ ಅಂದಾಗ, ಸುಳ್ಳು ಹೇಳ್ಬಿಡಿ ಅತ್ತೆ, ನೀವೇ ತಾನೇ ಈ ಕೆಲಸ ಮಾಡಿದ್ದು, ಹೇಳಿ ಅತ್ತೆ, ನೀವೇ ತಾನೇ ಇದನ್ನು ಮಾಡಿದ್ದು ಅಂದಾಗ ದೇವಯಾನಿ, ನಾನು ಯಾಕಪ್ಪ ಮಾಡಲಿ? ಅದಕ್ಕೆ ಶ್ರವಣ ಅಂತಾರೆ, ನೋಡು ದೇವಯಾನಿ ನಿಜ ಹೇಳು, ಇದೇನಾದರೂ ನಿಜ ಆದರೆ ಮಾತ್ರ ನಿನಗೆ ಮಾತ್ರ ಉಳುಗಾಲ ಇಲ್ಲ, ನನಗೆ ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ, ಗೊತ್ತಾಯ್ತಲ್ಲ. ಅಷ್ಟೆಲ್ಲ ಅಜಿತ್ ಕುಕ್ಕೊಳ್ತಾನೆ, ಅತ್ತೆ ಹೇಳ್ತಿರೋ ಇಲ್ವೋ, ನಿಜ ಬಾಯ್ಬಿಡ್ತಿರೋ ಇಲ್ವೋ ಅಂತ ಹೇಳಿ ತರ್ಗುಟ್ಟು ಹೋಗ್ತಾಳೆ ಅವಳು. ನಿಜ ಬಿಡದೆ ವಿಧಿ ಇಲ್ಲ ಅವಳಿಗೆ. ಅಂತೂ ಇಂತೂ ಮನೇಲಿರೋ ಕಳ್ಳರನ್ನ ಅಜಿತ್ ಹಿಡ್ದ, ನೆಮ್ಮದಿ ಆಯಿತು. ಜೊತೆಗೆ ಭೂಮಿಗೂ ಕೂಡ ಕಳೆದೋದಂಥ ನೆನಪೆಲ್ಲ ಮರುಕಳಿಸ್ತು. ಒಂದು ರೀತಿ ಸಂತೋಷ ಆಗುತ್ತೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗ್ತದೆ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.